O2 cinema ತಂಡ ಇದೆ.
ತುಮಕೂರವ್ರು ನೋಡಿ, ನಮ್ಮೂರವ್ರದ್ದು ಇಂಟರ್ವ್ಯೂ.
ಓಕೆ.
ಎಮರ್ಜೆನ್ಸಿ ಡಾಕ್ಟರ್ ನೀವು.
ಆಕ್ಸಿಜನ್ ಫಾರ್ಮುಲಾ O2ನೇ ಅಲ್ವಾ?
ಸರ್ದು ಒಂದು ರೆಫರೆನ್ಸ್ 100%.
ತುಂಬ ಇಷ್ಟ ಅಂತ.
ಎಷ್ಟು ಜನಕ್ಕೆ ಎಷ್ಟು ಒಳ್ಳೆ ಅವಕಾಶ ಸಿಗುತ್ತೆ, ಅದೃಷ್ಟ. ಕುಟುಂಬಕಂ.
ಒಂದು ಬೆಣ್ಣೆ ರೋಸ್ಟ್ ಮಸಾಲೆ ದೋಸೆ ಇದ್ದಂಗೆ. ಮೇಲ್ಗಡೆ ಇರೋ ಥ್ರಿಲ್ಲರ್ ಅನ್ನೋದು ರೋಸ್ಟು, ಒಳಗಡೆ ಸಾಫ್ಟ್ ಆಗಿರೋದು ಆ ಲವ್ ಸ್ಟೋರಿ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಮನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು PRK ಬ್ಯಾನರ್ನ O2 cinema ಸಂದರ್ಶನ ನಡೀತಿದೆ, ನೋಡ್ತಾ ಇದ್ದೀರಾ. ಇವಾಗ ನಮ್ಮ ಜೊತೆ ನಾಯಕ ನಟರು ಮತ್ತೆ ನಾಯಕ ನಟಿ ಇಬ್ಬರು ಇದ್ದಾರೆ ನಮ್ಮ ಜೊತೆ. ಹಾಯ್ ಮ್ಯಾಮ್, ನಮಸ್ತೆ ಸರ್. ಪ್ರೇಮ್ ಸರ್ ನಮಸ್ತೆ. ಅಶ್ವಿನಿ ನಮಸ್ತೆ
Thank you, ನಮಸ್ತೆ.
ನಮಸ್ತೆ.
ಮೇಡಮ್. ನಮ್ಮೂರವರು, ನೀವು ಶಿವಮೊಗ್ಗದವರು, ತುಂಬ ಬೇರೆ ಬೇರೆ
ತುಮಕೂರು.
ಓಕೆ.
ತುಮಕೂರವ್ರು ನೋಡಿ, ನಮ್ಮೂರವ್ರದ್ದು ಇಂಟರ್ವ್ಯೂ.
ಓಕೆ.
ಮೊದಲನೇದಾಗಿ ನಿಮಗೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಷ್ಟು ದಿವಸ ಮಾಡಿದ್ದ ashika ranganath ಅವರು ಕ್ಯಾರೆಕ್ಟರ್ಗಳು ನೋಡಿದ್ರೆ ಬೇರೆ ಥರ, ಇದ್ರಲ್ಲಿ ಬೇರೆ ಥರ ವಿಭಿನ್ನವಾಗಿ ಕಾಣಿಸ್ತಾ ಇದೆ, ಯಾವ ಥರ ಬಂದಿದೆ ಅಂತ.
ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಾನು ತುಂಬ ಈ ಎಂಟೈರ್ ಪ್ರಾಸೆಸ್ನ ಎಂಜಾಯ್ ಮಾಡಿದ್ದಂಥದ್ದು. ಸ್ಕ್ರಿಪ್ಟ್ ಫಸ್ಟ್ ಓದ್ದಾಗಿಂದ ಹಿಡಿದು ನಾವು ಶೂಟಿಂಗ್ ಟೈಮಲ್ಲಿ ಮತ್ತು ಡಬ್ಬಿಂಗಲ್ಲೂ ಕೂಡ ತುಂಬಾ ಇಂಪ್ರೂವ್ಮೆಂಟ್ಸ್ ಮಾಡಿದಂಥದ್ದು. ವಾಯ್ಸ್ ಮಾಡ್ಯುಲೇಷನ್ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ಟ್ರಾಂಗ್ ಹುಡುಗಿಯಾಗಿ ಕಾಣಿಸ್ಕೊಳ್ಳೋವಂಥದ್ದು. ಡಾಕ್ಟರ್ ಅಂದರೆ ಸ್ವಲ್ಪ ಸೀರಿಯಸ್ನೆಸ್ ಇರಬೇಕು ಒಂದು, ಅಂದರೆ ನಾನು ತುಂಬ ಒಂದು ಕ್ಯೂಟ್ ಅಥವಾ ಒಂದು ಯಂಗ್ ಕ್ಯಾರೆಕ್ಟರ್ಸ್ನ ಮಾಡಿದಂಥದ್ದು ಜಾಸ್ತಿ. ಇದು ಒಂದು ಸ್ವಲ್ಪ ಮೆಚೋರ್ಡ್ ಆಗಿ ಒಂದು ಸ್ಟ್ರಾಂಗ್ ಪೋರ್ಟ್ರೇಲ್ ಇತ್ತು ಕ್ಯಾರೆಕ್ಟರ್ದು. ಸೊ I think ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಈ ಇಬ್ಬರು ನಮ್ಮ ಹೊಸ ಡೈರೆಕ್ಟರ್ಸ್ ರಾಘವ್ ಮತ್ತು ಪ್ರಶಾಂತ್ ಅವ್ರ ಜೊತೆ ಈ ಒಂದು ಕ್ಯಾರೆಕ್ಟರ್ನ ಡಿಸ್ಕಸ್ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅನ್ನೋದೊಂದು ತುಂಬ ಎಕ್ಸೈಟಿಂಗ್ ಪ್ರಾಸೆಸ್ ಅಂತ ಹೇಳ್ಬೋದು.
ಸರ್, ನಿಮ್ಮ ಕ್ಯಾರೆಕ್ಟರ್ ಹೆಂಗ್ ಬಂದಿದೆ? ಆಮೇಲೆ PRK ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಬಾಂಧವ್ಯ ಅಲ್ಲಿ ತುಂಬಾ ಸಖತ್ತಾಗಿ ಹೇಳಿದ್ರಿ. ನಮ್ಮ ಪ್ರೇಕ್ಷಕರಿಗೆ ಒಂದು ಚಿಕ್ಕ ಬಾಂಧವ್ಯ ಕೂಡ ಇದೆ ನಿಮ್ಮದು PRK, ಅದೆರಡು ಹೇಳೋದಾದ್ರೆ.
ಅದೇ PRK production ಬಗ್ಗೆ ಅನ್ನೋದ್ರ ಜೊತೆಗೆ ಅಪ್ಪು ಸರ್ ಜೊತೆಗೆ ಒಂದು ಭಾವನಾತ್ಮಕ ಸಂಬಂಧ. ಯಾವ ಥರ ಅಂದರೆ, ನಾನು ಈ ಪ್ರೊಫೆಷನನ್ನು ಆರಿಸ್ಕೋಬೇಕಾದ್ರೆ ಇವಾಗ ನಮಗೊಂದು ಮೋಟಿವೇಶನ್ ಬೇಕಾಗುತ್ತಲ್ಲ. ಇವಾಗ ಒಂದೇನೋ ಒಂದು ಮರ ಹತ್ತಬೇಕು ಅಂದರೆ ಯಾರೋ ಒಬ್ಬ ಮರ ಹತ್ತಿರೋ ಒಂದು ರೆಫರೆನ್ಸ್ ಇರುತ್ತಲ್ಲ, ಅಪ್ಪು ಸರ್ದು ಒಂದು ರೆಫರೆನ್ಸ್ ನಮಗೆ. ಅವ್ರ ಬದುಕು, ಅವ್ರ ಬದುಕಿನ ಶೈಲಿ, ಆನ್ ಸ್ಕ್ರೀನ್ ಅವರ ಪ್ರೆಸೆನ್ಸ್ ಆಗಿರ್ಬೋದು, ಆಫ್ ಸ್ಕ್ರೀನ್ ಅವ್ರ ಲೈಫ್, ಅವರ ವರ್ತನೆಗಳಾಗಿರ್ಬೋದು, ಅವೆಲ್ಲ ಮೋಟಿವೇಶನ್ ಆಗಿ ನಾವು ಅವ್ರ ಹಿಂದೆ ಫಾಲೋ ಆಗಿದ್ದೊಂದು ಇದು. ಅಂದರೆ ನಾನು ಆ್ಯಕ್ಟರ್ ಆಗಬೇಕು ಆ ಥರದೊಂದು. ಸೊ ಅವರೇ ಆ ಸಿನಿಮಾ ಕರೆದು ಅವ್ರ ಸಿನಿಮಾ ಅವ್ರ ಪ್ರೊಡಕ್ಷನಲ್ಲಿ ಒಂದು ಅವಕಾಶ ಕೊಟ್ಟಿದ್ದು ನನಗೆ ತುಂಬ ಎಕ್ಸೈಟಿಂಗ್ ಥಿಂಗ್ ಅದು. ಅಂದರೆ
ಸರ್, ಇದರಲ್ಲಿ ಯಾವ ಥರ ಬಂದಿದೆ ಅಂತ ನಿಮ್ಮ ಡಾಕ್ಟರ್ ಪೇಷಂಟು ಕೂಡ ಆಗಿರ್ತೀರ, ಅದಕ್ಕೋಸ್ಕರ.
ನನ್ನ ಕ್ಯಾರೆಕ್ಟ್ರ ನಾನು ಕಾಯ್ತಾ ಇದ್ದೇನೆ. ಹೌದು, ಪೇಷಂಟ್ ಆಗಿರ್ತೀನಿ, ಡಾಕ್ಟರ್ ಆಗಿರ್ತೀನಿ, ಬಟ್ ಯಾವ ಥರ ನಾನು ನಿಮ್ಮ ಥರ ಕಾಯ್ತಾ ಇದ್ದೀನಿ. ಯಾಕಂದ್ರೆ ನಾನು ನಿಮ್ಮ ಸಿನಿಮಾ ನೋಡಿಲ್ಲ, ಬಟ್ ತುಂಬ ನಂಬಿಕೆ ಇದೆ. ಯಾಕಂದರೆ ಮ್ಯಾಮ್ ಹೇಳ್ತಿದ್ರು, ಡೈರೆಕ್ಟರ್ಗಳು ಕೂಡ, ಅಶ್ವಿನಿ ಮ್ಯಾಮ್ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಡೈರೆಕ್ಟರ್ಗಳು ರಾಘವ್ ಮತ್ತು ಪ್ರಶಾಂತ್ ರಾಜ್ ಅವರು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ವಿಹಾನ್ ಅಲ್ಲ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ವಿವಾನ್ ಅವರು ತುಂಬ ಚೆನ್ನಾಗಿ ಬಂದಿದೆ ನಿಮ್ಮೆಲ್ಲರೂ ಪಾರ್ಟ್ ಅಂತ.
ವಿವಾನ್ ವಿವಾನ್.
ಸೊ ಅವರ ಒಪಿನಿಯನ್ ಮೇಲೆ ನಾನು I am very excited to watch it.
Ashika ma'am, Appu sir ಆದಮೇಲೆ ಅಶ್ವಿನಿ ಮೇಡಮ್ ಇದೊಂದು ಯಾರೇ ಇದು ಮಾಡ್ತಾರೆ ಮೂವಿನ ಮುಂದೆ, ಅವ್ರು ಈ ಮೂವಿಗೆ ಎಷ್ಟು ಅದೃಷ್ಟ ಆಗಿದ್ರು, ಅಶ್ವಿನಿ ಮೇಡಮ್ ಬಗ್ಗೆ ಹೇಳೋದು.
ತುಂಬಾ ಪ್ಯಾಷನೆಟ್ ಅಂತ ಹೇಳ್ಬೋದು. ಅಂದರೆ she is not somebody who belongs to film fraternity. ಮುಂಚೆಯಿಂದನೂ ಅವರು ಕ್ಯಾಮ್ರಾ ಹಿಂದೆ ಇದ್ದಂಥ ಒಂದು ಲೇಡಿ. ಬಟ್ ಈ ಒಂದು ಟೈಮಲ್ಲಿ she stood strong and ಇವಾಗ ಕ್ಯಾಮ್ರಾ ಮುಂದೆ ಬಂದು ಇವತ್ತು ಕೂಡ ನಮ್ಮ ಪ್ರೆಸ್ ಮೀಟಲ್ಲಿ ಸಾಕಷ್ಟು ಮಾತಾಡಿದ್ರು. ನಾವು ಮುಂಚೆ ನೋಡಿರಲಿಲ್ಲ ಅವ್ರು ಅಷ್ಟು ಮಾತಾಡೋದು. ಪ್ರೆಸ್ ಅವ್ರು ಕೂಡ ಎಲ್ಲರೂ ಹೇಳ್ತಾ ಇದ್ರು ಇಷ್ಟು ಫಸ್ಟ್ ಟೈಮ್ ಮಾತಾಡೋದು ಅಂತ.
ಹೌದು,
ಸೊ ಅದು that shows ಈ ಸಿನಿಮಾ ಬಗ್ಗೆ ಅವ್ರಿಗೆ ಎಷ್ಟು ಆಸಕ್ತಿ ಇದೆ. ಆ್ಯಂಡ್ ಆ್ಯಸ್ ಅ ಪರ್ಸನ್ ಅವ್ರು ಎಷ್ಟು, ಆ್ಯಸ್ ಅ ಪರ್ಸ್ನಾಲಿಟಿ ಒಂದು ಪ್ರೊಡ್ಯೂಸರ್ ಆಗಿ ಎಷ್ಟು ರೆಸ್ಪಾನ್ಸಿಬಲ್ ಆಗಿ ಅವರು ಈಗ she is taking part in all the promotions ಆಗಿರಲಿ ಎಲ್ಲವೂ. ಆ್ಯಂಡ್ I think ಅವ್ರಿಗೂ ಸಿನಿಮಾಗಳ ಬಗ್ಗೆ ತುಂಬಾ ಆಸಕ್ತಿ ಇದೆ. ಅವ್ರಿಗೆ ಥ್ರಿಲ್ಲರ್ ಜಾನರ್ ಕೂಡ ತುಂಬಾ ಇಷ್ಟ. ಥ್ರಿಲ್ಲರ್ ಫಿಲ್ಮ್ಗಳನ್ನ ನೋಡೋಕೆ ಇಷ್ಟಪಡ್ತಾರೆ. And so this is also one of the elements ಇದೆ ಥ್ರಿಲ್ಲರ್ದು. ಸೊ ಮ್ಯಾಮ್ ಏನು ಫಸ್ಟ್ ಶೆಡ್ಯೂಲ್ವರೆಗೂ ಸರ್ ಇದ್ದರು. ಆ್ಯಂಡ್ ಅದ ನಂತರ ಮೇಡಮ್ ಅವ್ರ ಶೋಲ್ಡರ್ಸ್ ಮೇಲೆ ಎಂಟೈರ್ ಸಿನಿಮಾನ ಇಟ್ಕೊಂಡು ಇದುವರೆಗೂ ಪ್ರಮೋಷನ್ಸ್ ಆಗಿರಲಿ, ಈಗ ರಿಲೀಸ್ಗೆ ಬಂದು ನಿಂತಿದೆ. ಸೊ I think ತುಂಬ ಮೇಜರ್ ಪಾರ್ಟ್ ಪ್ಲೇ ಮಾಡ್ತಾರೆ Ashwini ma'am as a whole personality ಈ ಒಂದು ಪ್ರಾಜೆಕ್ಟ್ಗೆ.
ಅದೃಷ್ಟ ಅಂತಾರೆ ಈ ಮೂವಿಗೆ ಬರ್ತಿದ್ರು.
ಹೌದು, ಖಂಡಿತವಾಗ್ಲೂ.
ಇದು ನೀವು ಹೋಗ್ತೀರಾ ಸರ್? ನೀವು ದೊಡ್ಡ ಮನೆ ಅಂದರೆ ಅದೃಷ್ಟ ಅಂತ ಸಿನಿಮಾ ಪಕ್ಕಾ ಅದೃಷ್ಟ ಅಂತಾರೆ.
100% 100%. ಎಷ್ಟು ಜನಕ್ಕೆ ಎಷ್ಟು ಒಳ್ಳೆ ಅವಕಾಶ ಸಿಗುತ್ತೆ, ಅದೃಷ್ಟ, ಖಂಡಿತವಾಗ್ಲೂ ಅದೃಷ್ಟ ಈ ಪ್ರೊಡಕ್ಷನ್ ಹೌಸಲ್ಲಿ ಪಾರ್ಟ್ ಆಗಿರೋದು.
ಹೌದು.
ಅದೇ ಇಲ್ಲಿಂದ ಅಂದರೆ ಈ ಪ್ರೊಡಕ್ಷನ್ ಹೌಸಲ್ಲಿ ಒಂದು ಇದಿದೆ, ಏನು ಒಂದು ಒಳ್ಳೆಯ ವ್ಯವಸ್ಥೆ ಇದೆ. ಅಂದರೆ ಕಲಿಯುವಂಥ ತುಂಬ ಇದೆ. ಹೇಗೆ ಒಂದು ಸಂಸ್ಥೆ ನಡೆಸಬೇಕು, ಹೇಗೆ ಅದ್ರಲ್ಲಿ ಕೆಲಸ, ಸಂಸ್ಥೆಯಲ್ಲಿ ಕೆಲಸ ಮಾಡೋರ್ನೆಲ್ಲ ನಡೆಸ್ಕೊಳ್ಬೇಕು ಅನ್ನೋದೆಲ್ಲ ತುಂಬ ಒಳ್ಳೆಯ ಶಿಸ್ತಿದೆ. ಅದು very inspiring.
Sir, Appu sir ಯಾವಾಗ ಸೆಟ್ ವಿಸಿಟ್ ಮಾಡಿದ್ರ?
ಅಪ್ಪು ಸರ್ ಮಾಡಿಲ್ಲ ಅಲ್ಲ? ಅಪ್ಪು ಸರ್ ಸೆಟ್ ವಿಸಿಟ್ ಮಾಡಿಲ್ಲ.
ಮುಹೂರ್ತ ಆದಮೇಲೆ ಮೈಸೂರು ಶೆಡ್ಯೂಲ್ ಆ್ಯಕ್ಚುಲಿ ಬರಬೇಕಿತ್ತು.
ಮುಹೂರ್ತ. ಹ್ಞೂ,
ಆವಾಗ ಏನೋ ಕಾರಣಾಂತರದಿಂದ ಬರೋಕ್ಕಾಗಲ್ಲ.
correct
ಬಟ್ ಎಲ್ಲರಿಗೂ ಬಿರಿಯಾನಿ ಮಾಡಿಸಿದ್ರು.
correct correct
ತುಂಬ ಚೆನ್ನಾಗಿ ಬಂದಿತ್ತು ಆ ಶೆಡ್ಯೂಲ್ ಫುಟೇಜ್ ಅಂತ ಹೇಳಿ. So he was very happy and ಎಲ್ಲರಿಗೂ ಮಾಡಿಸಿದ್ರು.
correct.
ನಿಮ್ಮ ಕ್ಯಾರೆಕ್ಟರಲ್ಲಿ ಚೇಂಜಸ್ ಅಂತ ಅನಿಸುತ್ತೆ, ನಿಮ್ಮ ಫ್ಯಾನ್ಸ್ ಯಾವ ಥರ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನಿಸುತ್ತೆ?
ತುಂಬ ಇಷ್ಟಪಡ್ತಾರೆ. Because I think ಈಗಿನ ಜನ ಎಲ್ಲರೂ ಆ್ಯಂಡ್ ನನ್ನ ಫ್ಯಾನ್ಸು ಕೂಡ ಇಷ್ಟು ದಿನ ನನ್ನ ಸಾಂಗ್ಸ್ ಆಗಲಿ, ಡಾನ್ಸು ಆ್ಯಂಡ್ ಆಲ್ಸೋ ಪರ್ಫಾರ್ಮೆನ್ಸಸ್ನ ಎಲ್ಲ ಸಿನಿಮಾಗಳಲ್ಲೂ ಎಲ್ಲ ಲ್ಯಾಂಗ್ವೇಜಲ್ಲೂ ತುಂಬ ಹೋಲ್ ಹಾರ್ಟೆಡ್ಲಿ ಅಕ್ಸೆಪ್ಟ್ ಮಾಡಿದ್ದಾರೆ. ಆ್ಯಂಡ್ ಈ ಎಂಟೈರ್ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ. ಇಷ್ಟು ದಿನ ಪಾರ್ಟ್ಸ್ ಆ್ಯಂಡ್ ಪಾರ್ಟ್ಸಲ್ಲಿ ಕಾಣಿಸ್ಕೊತಾ ಇದ್ದೆ. ಈ ಸಿನಿಮಾ, ಈ ಎಂಟೈರ್ ಸಿನಿಮಾ ಇರ್ತೀನಿ as a whole character. So definitely ಜನಕ್ಕೆ ಇಷ್ಟ ಆಗುತ್ತೆ. ಪರ್ಫಾರ್ಮೆನ್ಸ್ ಇಂದ ಹಿಡಿದು ಎಂಟೈರ್ ಕಾಸ್ಟ್ ಆ್ಯಂಡ್ ಕ್ರೂನ ಎಂಜಾಯ್ ಮಾಡುವಂಥದ್ದು ಇದೆ. ದಮ್ಶರತ್ಸ್ ಥರನಾ?
ಹಾಂ
ಈಗ ಫಸ್ಟ್ ನಾನು ನೋಡೋದಾ?
ಹಾಂ ಮ್ಯಾಮ್, ಇಲ್ಲ, 3 ತಗೊಂಡು.
ಓ
ಕೊಡಿ.
ಓಕೆ.
ನೀವೇ ಸ್ಟಾರ್ಟ್ ಮಾಡಿ.
ಶುರು ಮಾಡಲಾ?
ಹ್ಞೂ, ಮಾಡಿ.
ಅಯ್ಯಯ್ಯೋ, ಹೆಂಗೆ ಹೇಳೋದು?
ಓಕೆ, O2.
ಓಟುನೇ.
O2.
Sir, ಕೇಳಿಸ್ಲೇ ಇಲ್ಲ ಸರ್, ಒಂದು ಸ್ವಲ್ಪ ಜೋರಾಗಿ.
O2.
S.
O2. ಯಾ, ನನ್ನ ಕೆಲಸನ ಈಗ. ಓಕೆ,
ಈ PRKದು ಮುಂಚೆದ ಆಚರಣ್ಕೋ. ಓಕೆ.
ನನ್ನ ಸಿನಿಮಾ ಅರ್ಧ
ಕರೆಕ್ಟ್.
ಕಟ್ ಮಾಡ್ದ, ವೈಲಿನ, ಶಾರ್ಪ, ಚೂರಿ ಕಟ್ಟೆ, ಚೂರಿ ಕಟ್ಟೆ. ಓಕೆ,
ಎಸ್.
ಚೂರಿ ಕಟ್ಟೆ ಈಗ. ಓಕೆ ಓಕೆ,
ನನ್ನ ಸಿನಿಮಾನಾ? ಹಾಂ, ಇದಕ್ಕೆ ಮುಂಚೆ ಆಗಿದೆ ಅವತಾರ್ ಪುರುಷ. ಈಸಿ ಆಗಿದೆ.
<laughs>
ಓಕೆ
ಬೇರೆ ಫ್ರಂಟ್ ಜಾಸ್ತಿ ಇಟ್ಟರೆ ನೋಡಲ್ವಲ್ಲ ನಿಮಗೆ ಅಭಿಮಾನಿ.
Okay.
O2 industry,
Okay.
Rajkumar ಸರ್ದ, PRK ಪ್ರೊಡಕ್ಷನ್ದು. Okay, Maya Bazaar, Kutumbakam, Kutumba, Kutumba, family, family man, family pack, something, family pack, family pack.
Family pack. Yes.
Last ಇದು.
Okay,
ನಂದು ಇತ್ತೀಚಿಂದ ಅಥವಾ ಸ್ವಲ್ಪ ಹಳೇದ ಹಿಂದೆನಾ? ಮುಗುಳ್ನಾಗೆ, ಮದಗಜ, ಶರಣ್ ಸರ್ದ, ರಾಂಬೋಟು. ಹಾಂ,
ಶರಣ್ ಸರ್ದು ಗುಂಗುರು ಕೂದಲು.
ಗುಗ್ಗುರು
ನಾನು ಏನು ಹಿಂಗೆ ಅಂತ ಮೇಡಮ್ ಅಂತ ಒಂದ್ಸತಿ ಹಿಂಗೆ ಹೋಗ್ತಾರೆ, ಏನು ಹಿಂಗೆ ಹೋಗ್ತಾರೆ ಅಂತ. ಮ್ಯಾಮ್, ಆಡಿಯನ್ಸ್ ಪ್ರಶ್ನೆ ಇದೆ ಇಬ್ರು.
ಹ್ಞೂ
ಮೇಡಮ್ ಈಗ ಫಸ್ಟ್ ಕೇಳೋದಾದ್ರೆ, ಕೆಲವೊಬ್ರು ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಇನ್ನೂ ಮಾಡಿಲ್ಲ ಸಿನಿಮಾಸ್. ನಮ್ಮ ಬಾಸ್ ಜೊತೆ ಮಾಡ್ಬೇಕು, ನಮ್ಮ ಬಾಸ್ ಜೊತೆ ಮಾಡ್ಬೇಕಂತ ಇದ್ದಾರೆ. ಯಾವಾಗ ಆಗುತ್ತೆ ಅಂತ?
ನಾನು ರೆಡಿ ಇದ್ದೀನಿ ಯಾವಾಗ್ಲಾದ್ರೂ ಮಾಡೋದಕ್ಕೆ.
ಸುದೀಪ್ ಸರ್ ಜೊತೆ ಮಾಡಿದ್ದಾರೆ ಸಾಂಗಲ್ಲಿ.
ಸಾಂಗಲ್ಲಿ.
ಸಾಂಗಲ್ಲಿ ಅಷ್ಟೇ, ಬಟ್ ಸಿನಿಮಾಲಿ ಖಂಡಿತವಾಗ್ಲೂ ಮಾಡೋಕ್ಕೆ ಇಷ್ಟ ಇದೆ. ಆ ಥರ ಒಳ್ಳೆ ಸ್ಕ್ರಿಪ್ಟ್ ಟೀಮ್ ಬರಬೇಕು. ನನ್ನ ಕಡೆಯಿಂದ ಎನಿ ಟೈಮ್ ರೆಡಿನೇ. ಬಟ್ ಖಂಡಿತವಾಗ್ಲೂ ಎಲ್ಲ ಆ್ಯಕ್ಟರ್ಸ್ ಜೊತೆ, ಎಲ್ಲ ಸ್ಟಾರ್ಗಳ ಜೊತೆ ಮಾಡಬೇಕು ಅಂತ ನನಗೂ ಆಸೆ ಇದೆ. ಹೋಪ್ಫುಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿ ಎಲ್ಲರ ಜೊತೆ ವರ್ಕ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ. And there's still a lot of time.
So ನೀವು ಒಂದು ಮಾಸ್ ದೊಡ್ಡ ಕಮರ್ಷಿಯಲ್ ಮೂವಿ ಮಾಡಬೇಕು, ಕ್ಲಾಸ್ ಹೀರೋ ಆಗಿನೇ ಉಳ್ಕೊಂಡಿದ್ದಾರೆ ಜಾಸ್ತಿ.
ಇಲ್ಲ, ನನಗೇನಂದರೆ ಮಾಸ್ ಸಿನಿಮಾ ಮಾಡಬೇಕು ಅಂದರೆ ಆ ಸ್ಕೇಲು ಅದು ತುಂಬ ದೊಡ್ಡ ಜವಾಬ್ದಾರಿ. ಅದಕ್ಕೆ ಪ್ರಿಪೇರ್ ಆಗ್ತಿರೋದೇ ಒಂದಿಷ್ಟು ಆಡಿಯನ್ಸ್ ಬೇಸು, ಸಿನಿಮಾಗಳು ಒಂದಿಷ್ಟು ನಂಬಿಕೆ ಹುಟ್ಟಿಸ್ಬೇಕಲ್ಲ ಅದು ಮಾಡೋ ಮುಂಚೆ. ಯಾಕಂದರೆ ಅದಕ್ಕೆ ತುಂಬ ದೊಡ್ಡ ಇನ್ವೆಸ್ಟ್ಮೆಂಟ್ ಇರುತ್ತೆ. ಬೇಸಿಕಲಿ ಎಂಟರ್ಟೈನ್ ಮಾಡೋ ಒಂದು ಸಿನಿಮಾಗಳು ಅಂದರೆ ಅದು ಹೆಚ್ಚು ಫೈಟ್ಸು, ಡಾನ್ಸು ಎಲ್ಲ ನನಗೆ ತುಂಬ ಇಷ್ಟ ಕೂಡ. ಇದಾದಮೇಲೆ ಒಂದು ಸಿನಿಮಾ ಬರ್ತಾಯಿದೆ ಜಿಗರ್ ಅಂತ, out and out commercial cinema, ತುಂಬ ಚೆನ್ನಾಗೂ ಬಂದಿದೆ. ಆ್ಯಂಡ್ ನನಗೆ ತುಂಬ ನಂಬಿಕೆ ಇದೆ ಸಿನಿಮಾದ ಮೇಲೆ. ಅದಾದಮೇಲೆ ಇನ್ನೊಂದು MD Sridhar sir ಜೊತೆ ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀನಿ. ಎಲ್ಲ ಪ್ರೀವಿಯಸ್ಸು ಎಲ್ಲ ಕಮರ್ಷಿಯಲ್ ಮಾಡ್ತಾಯಿದ್ದೆ, ಈಗಲೂ ಮಾಡಿದ್ದೀನಿ. ಮಧ್ಯದಲ್ಲಿ ಒಂದಿಷ್ಟು ಬ್ರಿಡ್ಜ್ ಸಿನಿಮಾ, ನೀವು ಹೇಳೋ ಹಾಗೆ ಕಾಂಟೆಂಟ್ ಮತ್ತು ಕಮರ್ಷಿಯಲ್ನ ಮೆರ್ಜ್ ಮಿಕ್ಸ್ ಮಾಡಿರೋ ಸಿನಿಮಾಗಳು. ಸೊ ನನಗೆ ಓವರಾಲ್ ಸಿನಿಮಾ ಚೆನ್ನಾಗಿರೋ ಸಿನಿಮಾಗಳು, ಆಡಿಯನ್ಸ್ ನೋಡೋ ಸಿನಿಮಾಗಳು ಮಾಡಬೇಕು ಅಂತ. ಸೊ ಕಮರ್ಷಿಯಲ್ ನನಗೆ ತುಂಬ ಪರ್ಸನಲ್ ಫೇವ್ರೇಟು, ಮಾಡ್ತೀನಿ.
ನೋಡೋಕ್ಕೆ ಬೆಳ್ಳಿಗೆ ಕ್ಲಾಸಿ ಹೀರೋ ಥರ ಇದಾರಲ್ಲ, ಅದಕ್ಕೆ ಆ ರೀತಿ ಅಕ್ಸೆಪ್ಟ್ ಮಾಡಿದಾರೆ ಜನ.
ಹಾಂ, ಎಷ್ಟೋ ಜನ ಸ್ವಲ್ಪ ಇಂಜಿನಿಯರು, ಡಾಕ್ಟ್ರು ಹಾಗೆ ಮಾಡ್ತಾರೆ, ಒಳಗಡೆ ಇರೋ ಸೋಲ್ ಸ್ವಲ್ಪ mass actually.
There is more to it. <laughs> Mass ಬರೋದಿದೆ.
so ನೀವು ಡಿಗ್ರಿ ಅಂದ್ರಲ್ವಾ, ಕನ್ನಡ ಓಟು ಬಗ್ಗೆ ಹೇಳಿದ್ದಾರೆ, ಏಪ್ರಿಲ್ 19 ರಿಲೀಸ್ ಆಗ್ತಾ ಇದೆ.
ತುಂಬ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಇದಾಗಿದೆ. ಆ್ಯಂಡ್ ಬರೀ ಕಂಟೆಂಟ್ ಅಲ್ಲದೆ ಒಂದು ಒಳ್ಳೆ ಎಲಿಮೆಂಟ್ಸ್ ಇದೆ. ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಆಗಿರಲಿ, ಲವ್ ಸ್ಟೋರಿ ಆಗಿರಲಿ, ಸೋಲ್ ಬಗ್ಗೆ ಮಾತಾಡುವಂಥದ್ದಾಗಿರಲಿ, ರಿಸರ್ಚ್ ಬಗ್ಗೆ, ಮೆಡಿಕಲ್ ರಿಸರ್ಚ್ ಬಗ್ಗೆ ಮಾತಾಡುವಂಥದ್ದು, ಸಾಕಷ್ಟು ವಿಷಯಗಳಿದೆ. ಜನಕ್ಕೆ ಎಲ್ಲೂ ಬೋರ್ ಆಗಲ್ಲ, ಎಲ್ಲೂ ಇದೇನೋ ಅದೇನೋ ಅನ್ಸಲ್ಲ. ತುಂಬ ಎಂಗೇಜಿಂಗ್ ಆಗಿರುವಂಥ ಒಂದು ಸ್ಕ್ರೀನ್ ಪ್ಲೇ ಜೊತೆಗೆ ಸ್ಟೋರಿ ಇದಾಗಿರುತ್ತೆ. ಆ್ಯಂಡ್ ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ. Too many things to look out for. So ಎಲ್ಲರೂ ಖಂಡಿತವಾಗ್ಲೂ ನಮ್ಮ ಕನ್ನಡ ಆಡಿಯನ್ಸ್ ತುಂಬ smart and intelligent. So definitely ನಿಮ್ಮೆಲ್ಲರಿಗೂ ಸಿನಿಮಾ ಇಷ್ಟ ಆಗುತ್ತೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಓಟುನ ಫ್ಯಾಮಿಲಿ ಸಮೇತ ನೋಡಿ. 19th of April ಬರ್ತಾ ಇದೆ, ಮಿಸ್ ಮಾಡಬೇಡಿ.
ನಿಮ್ಮ ಕನ್ನಡ cinema.
Yeah, actually PRK ಸಂಸ್ಥೆಯಿಂದ ಬರ್ತಿರೋ ಸಿನಿಮಾ ಅಂದರೆ ಆ ಸಿನಿಮಾಗೆ ಒಂದು ಬೇಸಿಕ್ ಆಡಿಯನ್ಸ್, ಒಂದು ನಂಬಿಕೆ ಇದೆ ಆ ಫ್ಯಾಮಿಲಿಗೆ ಅವ್ರು ಮಾಡ್ತಿರೋ ಸಿನಿಮಾಗಳ ಮೇಲೆ.
ಅವ್ರು ಬಂದು ಅವ್ರ ಮೂಲಕ ಒಂದಿಷ್ಟು ಬೇರೆಯವ್ರಿಗೂ ಮುಟ್ಟಿ ಈ ಸಿನಿಮಾ ದೊಡ್ಡ ಮಟ್ಟದ ಪ್ರಶಂಸೆ ಕಂಡ್ಕೊಳ್ತೇನೆ ನನ್ನ ಕರೆಂಟ್ ನಂಬಿಕೆ. ಆ್ಯಂಡ್ ಅಫ್ಕೋರ್ಸ್ ಆಶಿಕರ್ ಹೇಳ್ದಂಗೆ ಕಾಪಿ ಪೇಸ್ಟ್ ಸಿನಿಮಾದ ಎಲ್ಲ ಎಲಿಮೆಂಟು ಇದೆ, ಒಂದೊಳ್ಳೆ content. Don't miss to watch. Yeah, thank you.
Thank you.
O2 cinema ತಂಡ ಇದೆ, ನಿರ್ದೇಶಕರಿದ್ದಾರೆ, ಸಂಗೀತ ನಿರ್ದೇಶಕರಿದ್ದಾರೆ, ಕಲಾವಿದರಿದ್ದಾರೆ, ಕಲಾವಿದರು ಕಮ್ ನಿರ್ದೇಶಕರು ಇದ್ದಾರೆ. ಬನ್ನಿ ಮಾತಾಡಿಸ್ತಾವನ. ಆಯ್ತು ಸರ್, ನಮಸ್ತೆ ಸರ್. ಎಲ್ಲರಿಗೂ ನಮಸ್ತೆ.
ನಮಸ್ತೆ.
ಸರ್, ಈ PRK ಇಂದ O2 ನಿಮಗೆ ಯಾವ ಥರ ಹುಡುಕೊಂಬಂತು, ಯಾವ ಥರ ಬಂದಿದೆ ಅಂತ ಮ್ಯೂಸಿಕ್ ಎಲ್ಲ?
ಆ್ಯಕ್ಚುಲಿ ಓಟು ಹುಡ್ಕೊಂಬಂತು ಅಂತೆಲ್ಲ ಏನೂ ಇಲ್ಲ.
ಹ್ಞೂ
ನಮ್ಮ ವೆರಿ ಗುಡ್ ಫ್ರೆಂಡ್ ಇಲ್ಲಿ ರಾಘವ್ರು ಅಂತ ಇದಾರಲ್ಲ, ಸೊ ನಾವು ಒಂದು ಕಡೆ ಜಾಮ್ ಮಾಡ್ತಿದ್ವಿ ಮ್ಯೂಚುವಲ್ ಫ್ರೆಂಡ್ ಅವ್ರ ಮನೇಲಿ.
ಹ್ಞೂ
ಸೊ ಅಲ್ಲಿ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಗಿ ಸಿನಿಮಾ, ಮ್ಯೂಸಿಕ್, ಹಾಗೆ ಆ ಫ್ರೆಂಡ್ಶಿಪ್ಪು. ಮತ್ತು ನನಗೂ ಗೊತ್ತಾಯ್ತು ಇವರು ನಿದ್ದೆ ಮಾಡಲ್ಲ ನೈಟ್ ಹೊತ್ತು, ನನಗೂ ನೈಟ್ ಔಲ್ಸ್ ಅಂತಾರಲ್ಲ ಆ ಥರ ಒಂದು ಇದರಲ್ಲಿ. So we started speaking. ಆಮೇಲೆ ಒಂದಿಷ್ಟು ದಿನ ಆದಮೇಲೆ he sent me a script, ಇದನ್ನು ಓದು ನಿನ್ಗೆ ಏನು ಅನ್ಸುತ್ತೆ ಅಂತ ಹೇಳು ಅನ್ನೋ ಥರ. ನನಗೆ when I read the script I was like ಸಖತ್ತಾಗಿ ಬಂದಿದೆ ಕತೆ ಅನ್ನೋ ಥರ. ಅವಾಗ ಸಿಚುವೇಶನ್ ಹೇಳಿದ್ರು, ಏನಾದ್ರು ಒಂದು ಮಾಡ್ಬೋದಾ ಈ ಹಾಡಲ್ಲಿ ಅನ್ನೋ ಥರ. Then we made a track, ಒಂದು ರಫ್ ಟ್ರ್ಯಾಕ್ ಥರ ಮಾಡಿದ್ವಿ. Then I think one night I called Raghav bro. ಕಾಲ್ ಮಾಡಿದಾಗ ಡ್ರೈವಿಂಗಲ್ಲಿ ಇದ್ರಲ್ಲ ನೀವು, ಇವ್ರು ಡ್ರೈವ್ ಮಾಡ್ತಿದ್ರು.
ಹ್ಞೂ.
ನಾನು ಒಂದು ಕೈಯಲ್ಲಿ ಗಿಟಾರ್ ಇಟ್ಕೊಂಡು ಹಿಂಗೆ ಫೋನ್ ಇಟ್ಕೊಂಡು ನಾನು ಟ್ಯೂನ್ ನಾನು ಒಂದು ಮಾಡಿದ್ದೆ, ಕ್ರ್ಯಾಕ್ ಮಾಡಿದ್ದೆ, ಅದನ್ನ ಹೇಳ್ತಿದ್ದೆ, ಇದು ಓಕೆನಾ, ಇದು ಹೆಂಗಿದೆ ಅನ್ನೋ ಥರ. He's like S, ಇನ್ನೂ ಬೇರೆ ಇನ್ನೂ ಹಂಗೆ ಹಂಗೆ ಟ್ರೈ ಮಾಡೋ ಹಂಗೆ ಬರ್ತದ. ಸೊ ಒಂದು ಡಿಸ್ಕಷನಲ್ಲೇ, ಒಂದು ಫೋನ್ ಕಾಲ್ ಡಿಸ್ಕಷನಲ್ಲೇ ಒಂದು ಹಾಡಾಗಿದ್ದು. I think after the song I was on board for like O2, ಇದು ಹಂಗೆ ಆಗಿದ್ದು. ಸೊ ಎಲ್ಲ ಒಂದು ಕಡೆ I was very happy that ಈ ಕೊಲಾಬ್ರೇಷನ್ಗೆ.
ಅಂದರೆ ಫಸ್ಟ್ ಹಾಡುಗಳನ್ನ ಮಾಡಿದ್ದು, ಅದಾದ ನಂತರ ಹಾಡಿಂದಲೇ ಡ್ರೈವ್ ಮಾಡಿ ನಾವು BGMನ ಕಂಪೋಸ್ ಮಾಡಿದ್ದು.
ಸೊ ನಿಮ್ಮಿಬ್ಬರಿಗೂ ಸೇರಿ ಪ್ರಶ್ನೆ ಏನಂದರೆ, ಓಟು ಅಂದರೆ ಆಕ್ಸಿಜನ್, ಓ ಅಂದರೆ ಆಕ್ಸಿಜನ್, O2 ಏನಕ್ಕೆ ಈ ಟೈಟಲ್ ಈ ಕತೆಗೆ ಅಂತ?
ಹಾಂ, ಹೇಳಿ. ಹೌದು. ಯಾಕಂದರೆ ಇದು ಆಕ್ಸಿಜನ್ ಇಂದನೇ ಸಾಲ್ವ್ ಆಗುವಂಥ ಒಂದು ಮೆಡಿಕಲ್ ಕಾನ್ಫ್ಲಿಕ್ಟ್ ಇರುತ್ತೆ ಒಂದು. ಸೊ ಮೆಡಿಕಲ್ ಫೀಲ್ಡಲ್ಲಿ ಈ ಲಿಕ್ವಿಡ್ ಫಾರ್ಮಲ್ಲಿ ಆಕ್ಸಿಜನ್ ಏನಾದರೂ ಕಂಡುಹಿಡಿದು ನಾವು ಬ್ರೈನಿಗೆ ಬ್ಲಡ್ಡಿನ ಮುಖಾಂತರ ತಲುಪಿಸಿದ್ರೆ ಎಷ್ಟೋ ಒಂದು ಜೀವಗಳನ್ನ ಉಳಿಸ್ಬೋದು. ಅದು ಹೆಂಗೆ ಅಂತ ಡೀಟೇಲಾಗಿ ನೀವು ಸಿನಿಮಾದಲ್ಲಿ ನೋಡ್ಬೋದು. ಸೊ ಅದಕ್ಕೋಸ್ಕರ ಆಕ್ಸಿಜನ್ ಅಂತ ಒಂದು ಮೇಲಿಂದ ನೋಟಕ್ಕೆ ಇದು ಒಂದು ಕಾರಣ. ಇನ್ನೊಂದು ಕಾರಣ, ನೀವು ಮತ್ತೆ ಇನ್ನೊಂದು ಲೇಯರಲ್ಲಿ ಇಟ್ಟಿದ್ರಿ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಆಕ್ಸಿಜನ್ ಥರ ಒಂದು ನಮಗೆ ಪ್ರೀತಿನೇ ನಮ್ಮ ಲೈಫಲ್ಲಿ ಒಂದು ಆಕ್ಸಿಜನ್. ಅಂದರೆ ಮನಸ್ಸಲ್ಲಿ ಪ್ರೀತಿ ಇಲ್ಲದೆ ಮಾತಾಡಿದ್ರೆ ಅದ್ರ ಬದುಕಿದ್ರೆ ಅದು ಬದುಕ್ದಂಗ ಅನ್ನೋದೊಂದು ಪ್ರಶ್ನೆ ನಮಗೆ ಕಾಡುತ್ತೆ. ಸೊ ಪ್ರೀತಿ ಇಲ್ದಿರೋ ಬದುಕು ಬದುಕ ಅನ್ನೋ ಥರ ಒಂದು ಲೇಯರ್ ಇಟ್ಟಿದ್ರಿ. ಅದು ಏನಕ್ಕೆ ಹೇಳ್ತಾ ಇದ್ದೀರಿ ಅಂತ ಮತ್ತೆ ಸಿನಿಮಾದಲ್ಲೇ ತುಂಬ ಸೂಕ್ಷ್ಮವಾಗಿ ಹೇಳಿರುವಂಥ ಒಂದು ಕಥೆ ಇದು. ಸೊ ನೀವು ಸಿನಿಮಾ ನೋಡಿದ್ರೆ ಇನ್ನೂ 2-3 ಲೇಯರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಓಟು ಇಟ್ಟಿದ್ದು ಅಂತ. ನಿಮ್ಮ ಕೊನೆ ಫ್ರೇಮ್ ಆಫ್ the ಸಿನಿಮಾಲ್ಲಿ ನಿಮ್ಗೆ ಇನ್ನೊಂದು ರೀತಿಯಲ್ಲೂ ಗೊತ್ತಾಗುತ್ತೆ ಯಾಕೆ ಓಟು.
ಸೊ ಅಂದರೆ ಮೂರು ಥರ ಇದೆ ಓಟು. ಒಂದು ಲವ್ವು, ಒಂದು ಅದೇ ಬ್ಲಡ್ಡಿಂದ ಅದೇನೋ ಪಂಪ್ ಮಾಡಿದ್ರೆ ಅಂತ ಅದೊಂದು, ಅದಲ್ಲೇ ಇನ್ನೊಂದು ಓಟು ಇದೆ ಕ್ಲೈಮ್ಯಾಕ್ಸಲ್ಲಿ ಸಿನಿಮಾ ಆದಮೇಲೆ ಗೊತ್ತಾಗುತ್ತೆ.
ಮೂರು ಕಾರಣಗಳಿದ್ದಾವೆ. ಅಂದರೆ ಆಕ್ಸಿಜನ್ನ ಬ್ರೈನಿಗೆ ತಲುಪಿಸೋದು, ಇನ್ನೊಂದು ಓಟು ಅದು ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗುತ್ತೆ.
ಸೊ ಪ್ರಶಾಂತ್ ರಾಜ್ ಅಂದರೆ ನಾನು ಸರ್ಚ್ ಮಾಡಿದ್ರೆ ಬೇರೆ ಪ್ರಶಾಂತ್ ರಾಜ್ ಬಂದಿದ್ರು, ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದಲ್ಲಿ.
ಹೌದು, ಅದಕ್ಕೆ ಹೇಳ್ಬಿಡ್ಬೇಕು ಫಸ್ಟ್.
ಪ್ರೆಸ್ ಮೀಟಲ್ಲಿ ಹೇಳ್ದಾಗ ಗೊತ್ತಾಯಿತು ಸರ್. ಈ ಕತೆ ನೀವು ಯಾರು ಇಬ್ಬರು ಸೇರಿ ಶುರು ಮಾಡಿದ್ರೆ, ಇಲ್ಲ ಯಾರೋ ಒಬ್ಬರು ಬರ್ದಿದ್ರ, ಆಮೇಲೆ ಇಬ್ಬರು ಸೇರಿ ಡೈರೆಕ್ಟ್ ಮಾಡಿದ್ರೆ, ಯಾವ ಥರ ಶುರುವಾಯಿತು ಅಂತ ಸರ್?
ಆ್ಯಕ್ಚುಲಿ ಕತೆ ಶುರುವಾಗಿದ್ದು ರಾಘವ್ ಅವರ ಜೀವನದಲ್ಲಿ ನಡೆದಿರುವಂಥ ಒಂದು ಘಟನೆ, ಒಂದು ಪ್ರಶ್ನೆ. ಅವ್ರ ಚಿಕ್ಕ ವಯಸ್ಸಲ್ಲಿ ಅವರು ತಂದೆನ ಕೇಳಿರುವಂಥ ಒಂದು ಪ್ರಶ್ನೆ, ಮನುಷ್ಯರು ಯಾಕೆ ಸಾಯಬೇಕು ಅನ್ನುವಂಥ ಒಂದು ಪ್ರಶ್ನೆ. ಸೊ ಇದನ್ನು ಬೇಸಾಗಿಟ್ಕೊಂಡು ನಾವು ಕತೆ ಶುರು ಮಾಡಿದ್ವಿ. ನಮ್ಮ ಇಬ್ಬರ ಐಡಿಯಾಲಜೀಸು, ನಮ್ಮ ಬದುಕಿನಲ್ಲಿ ನಡೆದಿರುವಂಥ ಘಟನೆಗಳು, ಅದನ್ನೆಲ್ಲ ರಿಯಲ್ ಆಗಿ ಯಾವುದೇ ಬೇರೆ ಸಿನಿಮಾಯಿಂದ ಇನ್ಫ್ಲುಯೆನ್ಸ್ ಆಗದೆ ಒಂದು ಹೊಸ ಫ್ರೆಶ್ ಕತೆ ನಮಗೆ ಹೇಳಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿರೋದು. ಸೊ ಹಾಗೆ ಶುರುವಾಯಿತು ಓಟು.
ಸರ್, ನೀವು ಪುನೀತ್ ಸರ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತೀನಿ, ನಿಮ್ಗೆ ಯಾವ ಥರ ಹುಡುಕೊಂಬಂತಿದ್ದು O2 PRK banner?
ಅದೇ ನೀವು ಹೇಳ್ದಂಗೆ ನಾನು ಒಂದಷ್ಟು ಡಿಜಿಟಲ್ ಮೀಡಿಯಾದಲ್ಲಿ ಒಂದಷ್ಟು ವರ್ಷಗಳ ಕಾಲ ಕಾಂಟೆಂಟ್ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಇವರ ಒಂದು ಆಡಿಷನ್ ಕಾಲ್ ಇತ್ತು ಒಂದ್ಸತಿ, ಎಲ್ಲ ಪಾತ್ರಗಳನ್ನು ತುಂಬ ಡಿಸ್ಕ್ರಿಪ್ಟಿವ್ ಆಗಿ ಬರೆದು ಒಂದು ಆಡಿಷನ್ ಕಾಲನ್ನು ಮಾಡಿದ್ರು. ಪ್ರತಿಯೊಂದು ಪಾತ್ರ, ಓಶೋ ಪಾತ್ರ, ಶ್ರದ್ಧಾ ಪಾತ್ರ, ವೆಂಕಿ ಪಾತ್ರ, ಈ ಥರದ್ದು. ಇದನ್ನು ನೋಡಿ ನಾನು ಇವರ ಪ್ಲ್ಯಾನಿಂಗ್ ಮತ್ತು ಇವರ ಅಪ್ರೋಚ್ ಇದೆಯಲ್ಲ, ತುಂಬಾ ಪ್ರೊಫೆಷ್ನಲ್ ಆಗಿ ಮಾಡಿದಾರಲ್ಲ, ಎಷ್ಟು ಡೀಟೈಲ್ಡಾಗಿ ಇವ್ರು ಹುಡುಕ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನನ್ನ ಪ್ರೊಫೈಲನ್ನು ಕಳಿಸಿದ್ದೆ ನಾನು. ಆಮೇಲಿಂದ ಮರ್ತುಬಿಟ್ಟಿದ್ದೆ. ಒಂದಷ್ಟು ತಿಂಗಳುಗಳಾದಮೇಲೆ ರಾಘವ್ ಅವ್ರು ಫೋನ್ ಮಾಡಿದ್ರು ಒಂದ್ಸತಿ, ಈ ಥರ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ. ಬಟ್ ಅವತ್ತು ನನಗೆ ಅದು ತುಂಬಾ ದೊಡ್ಡ ರಿವಾರ್ಡಿಂಗ್ ಎಕ್ಸ್ಪೀರಿಯನ್ಸ್. ಆ ನಂತರ ನಾನು ಸ್ಕ್ರಿಪ್ಟನ್ನು ಓದಿದ್ದೆ, ಆ್ಯಂಡ್ ಬ್ಯೂಟಿಫುಲ್ ಸ್ಕ್ರಿಪ್ಟ್, ಆ್ಯಂಡ್ ಪ್ರತಿ ಪಾತ್ರಕ್ಕೂ ಅದರದೇ ಆದ ಮಹತ್ವ ಇತ್ತು, ಆ್ಯಂಡ್ ಅದರದೇ ಆದ ಒಂದು ಕ್ಯಾರೆಕ್ಟರ್ ಆರ್ಕ್ಗಳಿತ್ತು. ಸೊ ಅದಕ್ಕೆ I mean ನನಗಿನ್ನೇನು ಅಲ್ಲೇನೋ ಒಂದು ಚಾಯ್ಸ್ ಮಾಡಬೇಕು ಅಂತ ಇರಲಿಲ್ಲ. ಸೊ ಅದಾಯಿತು, ಆ್ಯಂಡ್ ತುಂಬ ಖುಷಿ ಇದೆ ಅದ್ರ ಬಗ್ಗೆ.
ಸರ್, ಅಪ್ಪು ಸರ್ಗೆ ಇಬ್ಬರಲ್ಲಿ ಯಾರು ಹೋಗಿ ಒಪ್ಸಿದ್ರಿ? ಯಾವ ಥರ ಸರ್ ಕೇಳಿದಾಗ ಯಾವುದೊಂದು ಪಾಯಿಂಟ್ ಎಕ್ಸೈಟ್ ಆಯಿತು ಅಂತ ಅವರಿಗೆ?
ಅಪ್ಪು ಸರ್ನ ಮೊದಲನೇ ಸಲ ಮೀಟ್ ಮಾಡಿದ್ದು ನಾನೇ.
ಹ್ಞೂ
ಇವರು ರಾಧಾಕೃಷ್ಣ ರೆಡ್ಡಿ ಮಾಯಾ ಬಜಾರ್ ಡೈರೆಕ್ಟರ್ ಮೀಟ್ ಮಾಡಿಸಿದ್ದು.
ಹ್ಞೂ
ರಾಧಾಕೃಷ್ಣ ಅವರು ಸ್ಕ್ರಿಪ್ಟನ್ನ ಓದಿ ಅಪ್ಪು ಸರ್ಗೆ ಮೊದಲೇ ಹೇಳಿದರು ಈ ಥರ ಒಂದು ಕತೆ ಅಂತ. ಸೊ ಮೊದಲನೇ ಸಲ ಮೀಟ್ ಮಾಡಿದಾಗ ಅಪ್ಪು ಸರ್ಗೆ ಇಷ್ಟ ಆಗಿದ್ದು ಅಂದರೆ ಇದು ಒಂದು ಹೊಸ ರೀತಿಯಾದ ಒಂದು ಕತೆ. ನಮ್ಮ PRK ಮಾಡಿರುವ ಉದ್ದೇಶ ಅದೇ, ಒಂದು ಹೊಸ ರೀತಿಯ ಕತೆಗಳು ನಾವು ಆಡಿಯನ್ಸ್ಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿರೋದು. ಸೊ ಆ ವಿಷನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಥ್ರೂ ಔಟ್ ಕತೆಯಿಂದ ಪ್ರೊಡಕ್ಷನ್ ಆಗಿರಲಿ, ಪೋಸ್ಟ್ ಪ್ರೊಡಕ್ಷನ್, ಅಪ್ಪು ಸರ್ ವಿಷನ್ನ ನಾವು ಆಡಿಯನ್ಸ್ಗೆ ಟಚ್ ಮಾಡಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡಿದ್ವಿ.
ಸರ್, ರಾಘವ್ ಸರ್, ಇದರಲ್ಲಿ ಎಮರ್ಜೆನ್ಸಿ ಡಾಕ್ಟರ್ ನೀವು ಯಾವ ಥರ ಎಮರ್ಜೆನ್ಸಿಯಾಗಿಯೇ ಡಾಕ್ಟರ್ ಆದ್ರಿ ಅಂತ ಹೇಳ್ತಿದ್ರಿ ಪ್ರೆಸ್ ಮೀಟಲ್ಲಿ. ಅಂದರೆ ಎಮರ್ಜೆನ್ಸಿಯಾಗೇ ಆ್ಯಕ್ಟ್ ಮಾಡಬೇಕಾಗಿ ಬಂತು ಅಂತ. ಹೇಗಿದೆ ಇವಾಗ ಆ್ಯಕ್ಟ್ ಮಾಡಿ ಸ್ಕ್ರೀನ್ ಮೇಲೆ ನೋಡಾದ್ಮೇಲೆ?
ಇಲ್ಲ, ಆ್ಯಕ್ಚುಲಿ ಅದು ಹೇಳಿದ್ನಲ್ಲ, ಅದು ಆಕ್ಸಿಡೆಂಟಾಗಿ ಆಗಿದ್ದು. ಅಂದರೆ ಕೊನೆಗೆ ಪಾತ್ರ ಹುಡುಕ್ತಾ ಇದ್ರಿ.
ಎಮರ್ಜೆನ್ಸಿಗೆ ಯಾರೂ ಸಿಗಲಿಲ್ಲ.
ಸೊ ಯಾರು ಇಲ್ಲ ಒಂಥರ ಬ್ಯಾಕಪ್ ಇದ್ದಿದ್ದುಂಟು. ಮತ್ತು ನಮ್ಗೆ ಇಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಪುನೀತ್ ಆಗಲಿ, ಸಿರಿ ಆಗಲಿ, ಆಶಿಕಾ ಮೇಡಮ್ ಆಗಲಿ, ವಿವಾನ್ ಆಗಲಿ, ಎಲ್ಲರೂ ಹೇಳ್ತಾ ಇದ್ರು.
ನಾನು
ಬಟ್ ಅದು ಮೇಡಮ್ ಒಂದಿನ ಫೈನಲ್ ಹೇಳಿದ್ರು, ಇಲ್ಲ ನೀನೇ ಮಾಡಬೇಕು ಅಂತ. ಸೊ ಹಾಗಾಗಿ ಒಂದು ಕಾನ್ಫಿಡೆನ್ಸ್ ಬಂತು. ಆ್ಯಂಡ್ ಫೈನ್, ಬಟ್ ಆ್ಯಕ್ಟ್ ಹೇಗೆ ಮಾಡಿದೆ ಅನ್ನೋದು ಆ್ಯಕ್ಚುಲಿ ನನಗೆ ನೆನಪು ಕೂಡ ಇಲ್ಲ. ಯಾಕಂದರೆ ಅದು ತಲೆಲ್ಲ ಈ ಸಿನಿಮಾ ತೆಗಿಬೇಕಲ್ವಾ, ಆ ಮೊಮೆಂಟಲ್ಲಿ ಇದ್ದು ಕ್ಯಾಪ್ಚರ್ ಮಾಡಬೇಕು ಅಂತ. ಸೊ ಅದು ಏನು ಹೇಗೆ ಆ್ಯಕ್ಟ್ ಮಾಡಿದೆ ಈಗಲೂ ನಂಬಿಕೆ ಬರ್ತದೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ನನಗೆ
ಇಷ್ಟಿನ ತನಕ ಆಗಿರೋ PRK ಬ್ಯಾನರಲ್ಲಿ ಬಂದಿರತಕ್ಕಂಥ ಮೂವಿಕಿಂತ ಇದೆಷ್ಟು ವಿಭಿನ್ನವಾಗಿದೆ. ಆ್ಯಂಡ್ ಈಗ ಆಫ್ಟರ್ ಕೋವಿಡ್ ಏನಿದೆ ಎಲ್ಲ ಮೂವೀಸ್ಗೂ, ಓವರ್ ಆಲ್ ಕನ್ನಡ ಚಿತ್ರರಂಗದಲ್ಲಿರೋ ಮೂವೀಸ್ಗೆ ಅದಕ್ಕೆ ಎಷ್ಟು ವಿಭಿನ್ನವಾಗಿದೆ ಈ ಓಟು ಅಂತ ಹೇಳಿ.
ಇದು ಜನರಲಾಗೆ ನಾವು ಕಥೆನ ಮೇಯ್ನಾಗಿ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋಂಥ ಒಂದು ಸಿನಿಮಾ ಇದು. ಇದು ನೀವು ಯಾವುದೇ ಬೇರೆ ಸಿನಿಮಾಗಳಿಗೂ ಕತೆ ಕಂಪೇರ್ ಮಾಡಿದ್ರೆ ವಿಭಿನ್ನವಾಗೇ ಇದೆ. ಸೊ ಕಂಟೆಂಟ್ ಸಿನಿಮಾ, ಇದೊಂದು ಎಂಟರ್ಟೈನ್ಮೆಂಟ್ ಸಿನಿಮಾ. ಇದರಲ್ಲಿ ನೀವು ನಾವು ಮೊದಲು ಮಾತಾಡ್ದಂಗೆ this is a thriller love story. ಇದು ಬಹುಶಃ ಇದೊಂದು ಹೊಸ ಜಾನ್ರಾ ಅಂತ ನಾವು ಹೇಳ್ಬೋದು. ಸೊ ಅದನ್ನು ಹೇಗೆ ನಮ್ಮ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಾರೆ ಅನ್ನೋದು ಕಾದು ನೋಡಬೇಕಾಗಿರೋಂಥ ಒಂದು ವಿಷಯ.
ಸೊ ಅಂದರೆ
ಒಂದು ವಿಷಯ ಕನ್ನಡ ಆಡಿಯನ್ಸ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ಯಾವುದೇ ಒಳ್ಳೆ ಸಿನಿಮಾ ಸಿಕ್ಕಿದ್ರೆ ತುಂಬಾ ಅದನ್ನು ಪ್ರೀತಿಸ್ತಾರೆ. ಅದು ಒಂದು ನಂಬಿಕೆ ಇದೆ ನಮಗೆ. ಆ ನಂಬಿಕೆಯಲ್ಲಿ ಮುಂದೆ ಹೋಗ್ತಾ ಇದೀವಿ ನಾವು.
ಸರ್, ಕೊನೆಯದಾಗಿ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕೊನೆಯದಾಗಿ ರಿಲೀಸ್.
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಅದೇ ನಾವು ಸಿನಿಮಾ ಮಾಡಿರೋದು ಇದೊಂದು ಪ್ಯೂರ್ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅನುಭವಿಸೋಕ್ಕಾಗಲಿ ಅಂತಲೇ ಒಂದು ಮಾಡಿರುವಂಥ ಕಥೆ ಇದು. ಸೊ ಥಿಯೇಟ್ರಲ್ಲೇ ಬಂದು ನೋಡಿದ್ರೇ ಈ ಸಿನಿಮಾ ಸಂಪೂರ್ಣ ಅಂತ ಅನ್ಸೋದು ಅನ್ನೋ ನಮ್ಮ ಅಭಿಪ್ರಾಯ. ಮತ್ತು ಪ್ರತಿ ಹಂತದಲ್ಲೂ ನಾನು ಹೇಳಿದಾಗೆ ನಮ್ಮ ಆಡಿಯನ್ಸಿಗೆ ಎಷ್ಟು ಮನರಂಜಿಸೋಕ್ಕಾಗುತ್ತೋ ಅಷ್ಟು ಮನರಂಜಿಸುವಂಥ ಪ್ರಯತ್ನ ನಾವು ಎಲ್ಲ ರೀತಿಯಲ್ಲೂ ಪಟ್ಟಿದ್ರಿ. ಎಲ್ಲೂ ಬೋರ್ ಆಗದೆ ಇರೋ ಹಾಗೆ, ನಿಮಗೆ ಪ್ರಶ್ನೆಗಳು ಕಾಡ್ತಾ ಇರೋ ಹಾಗೆ, ಕೊನೆಗೂ ನೀವು ಸಿನಿಮಾಯಿಂದ ಆಚೆ ಬಂದರೂ ಕೂಡ ನಿಮಗೆ ಹಾಗೆ ಒಂದು ನಿಮ್ಮ ಎಮೋಷನ್ ಕೂಡ ನಿಮ್ಮದು ಹೇಗಿರ್ತೀರೋ ಹಾಗೆ ಬರಬಾರ್ದು, ಸ್ವಲ್ಪ ಯೋಚನೆಗೆ ವಿಚಲಿತರಾಗಬೇಕು ಅನ್ನೋ ಒಂದು ಥಾಟಲ್ಲೇ ಮಾಡಿರುವಂಥ ಕಥೆ ಇದು.
ಸರ್, ಕೊನೆಯದಾಗಿ ಏಪ್ರಿಲ್ 19ನೇ ತಾರೀಕು ಬರ್ತಾ ಇದೆ, ನೀವೇನು ಹೇಳ್ತೀರಾ ಸರ್?
ಹೌದು, ಇವರೆಲ್ಲರೂ ಸಾಕಷ್ಟು ಇದ್ರ ರಿಲೀಸ್ ಬಗ್ಗೆ ಮಾತಾಡಿದ್ದಾರೆ. ಹೊಸದಾಗಿ ಹೇಳಬೇಕು ಅಂದರೆ ನಮ್ಮದು O2 love thriller. ಇದೊಂದು ಬೆಣ್ಣೆ ರೋಸ್ಟ್ ಮಸಾಲೆ ದೋಸೆ ಇದ್ದಂಗೆ. ಮೇಲ್ಗಡೆ ಇರೋ ಥ್ರಿಲ್ಲರ್ ಅನ್ನೋದು ರೋಸ್ಟು, ಒಳಗಡೆ ಸಾಫ್ಟ್ ಆಗಿರೋದು ಆ ಲವ್ ಸ್ಟೋರಿ. ಇದನ್ನು ಸ್ವಿಗ್ಗಿಲಿ ಆರ್ಡರ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರಲ್ಲ, ಥಿಯೇಟ್ರಲ್ಲಿ ಬಂದು ಬಿಸಿ ಬಿಸಿಯಾಗಿ ತಿಂದ್ರೇ ಇದರ ಮಜಾ ಸಿಗೋದು.
ಹೋಟ್ಲಿಗೆ ಬಂದು ತಿಂದ್ರಿ ಅಂತ ಖುಷಿಯಾಗಿ ಸರ್ ನಿಮ್ಮ ಜೊತೆ ಮಾತಾಡಿ.
ಖಂಡಿತ.
Thank you,
Thank you.
Thank you.
ಒಳ್ಳೇದಾಗಲಿ ಸರ್.
Thank you.
ಕೊನೆಯದಾಗಿ ಸಖತ್ತಾಗಿ.